ನರ ದೃಷ್ಟಿ ದೋಷಗಳಿಂದ ನಿಮ್ಮ ಮನೆಯ ಪರಿಸ್ಥಿತಿ ಹದಗೆಟ್ಟಿದ್ದರೆ, ವಿನಾಕಾರಣ ಅನಾರೋಗ್ಯಗಳು, ಗಂಡ ಹೆಂಡತಿ ಜಗಳಗಳು, ಮನೆಯಲ್ಲಿ ಯಾರೂ ನೆಮ್ಮದಿ ಇಲ್ಲದೆ ಪರಿತಪಿಸುತ್ತಿದ್ದರೆ, ದುಡ್ಡು ಕಾಸಿನ ವಿಚಾರದ ಸಮಸ್ಯೆಗಳಲ್ಲಿ ಕಷ್ಟಗಳು ಎದುರಿಸುತ್ತಿದ್ದರೆ ಈ ಒಂದು ಪರಿಹಾರ ಮಾಡಿಕೊಳ್ಳೋದ್ರಿಂದ ನರದೃಷ್ಟಿ ದೋಷಗಳು ನಿವಾರಣೆ ಆಗತ್ತೆ. ಆ ಪರಿಹಾರ ಹೇಗೆ, ಏನನ್ನು ಮಾಡಬೇಕು ಅಂತ ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮನುಷ್ಯನ ಬದುಕಿನ ಅನೇಕ ಸಮಸ್ಯೆಗಳ ಪರಿಹಾರ ಇವರಲ್ಲಿ ಮಾತ್ರ ಸಾಧ್ಯ. ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷಿಗಳು, ಮನೆ ಮಾತಾಗಿರುವಂತಹ ಪ್ರಖ್ಯಾತರು ಶ್ರೀ ರವಿಶಂಕರ್ ಗುರೂಜಿ ಇವರಿಗೆ ಒಂದು ಕರೆ ಮಾಡಿ ಸಕಲ ಸಮಸ್ಯೆಗಳ ಶಾಶ್ವತ ಪರಿಹಾರ ನಿಮಗೆ ಖಂಡಿತ ಸಿಗತ್ತೆ. ನಿಮ್ಮ ಮನೆಗೆ ಯಾವುದೇ ಒಬ್ಬ ವ್ಯಕ್ತಿಗಳು ಪ್ರವೇಶ ಮಾಡಿದರೆ ಅವರ ಕಣ್ಣು ಬಿದ್ದರೆ ಸಾಕು, ಕೆಲವರಲ್ಲಿ ಆ ದುಷ್ಟ ಶಕ್ತಿ ಅನ್ನೋದಿರುತ್ತೆ. ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಮನೆ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದಾರೆ, ಇವ್ರ ಮನೆಯಲ್ಲಿ ಗಂಡ ಹೆಂಡತಿ ಅನ್ಯೋನ್ಯವಾಗಿದ್ದಾರೆ ಅಂತೇನಾದರೂ ಅವ್ರ ಮನಸ್ಸಲ್ಲಿ ಭಾವಿಸ್ಕೊಂಡ್ರೆ ಸಾಕು, ನಿಮಗೆ ದೃಷ್ಟಿ ಬಿತ್ತು ಅಂತಲೇ ಅರ್ಥ. ಇಂತಹ ಕೆಟ್ಟ ದೃಷ್ಟಿಗಳು ಮನೆಯ ಮೇಲೆ ಬಿದ್ದರೆ ನರ ದೃಷ್ಟಿ ಅಂತ ಕರೀತಾರೆ. ಮನೇಲಿರೋರು ಯಾರು ಚೆನ್ನಾಗಿರೋಲ್ಲ, ಮನೆ ಉದ್ಧಾರ ಆಗಲ್ಲ, ಮನೆ ಏಳಿಗೆ ಆಗಲ್ಲ, ಗಂಡ ಹೆಂಡತಿ ದಾಂಪತ್ಯ ಜೀವನ ಕಿತ್ತೋಗ್ಬಿಡುತ್ತೆ, ಅಷ್ಟರ ಮಟ್ಟಿಗೆ ಜಗಳಗಳಾಗುತ್ತೆ. ಇದನ್ನೆಲ್ಲ ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ಒಂದೇ ಒಂದು ತಂತ್ರ ಹೇಳ್ಕೊಡ್ತೀವಿ, ಆ ತಂತ್ರವನ್ನು ಅನುಸರಿಸಿ. ಮೊದಲನೇದಾಗಿ ತೆಂಗಿನಕಾಯಿ ಚಿಪ್ಪಿರುತ್ತೆ. ಆ ತೆಂಗಿನಕಾಯಿ ಚಿಪ್ಪಿಗೆ ನಾವು ಹೇಳುವಂತಹ ಈ ವಸ್ತುಗಳನ್ನು ಹಾಕಬೇಕು. ಮೊದಲನೇದಾಗಿ ಪಚ್ಚೆ ಕರ್ಪೂರಗಳನ್ನು ಹಾಕಬೇಕು. ಪಚ್ಚೆ ಕರ್ಪೂರದ ಜೊತೆಗೆ ಬಿಳಿ ಸಾಸಿವೆ ಪನ್ಸಾರೆ ಅಂಗಡಿಗಳಲ್ಲಿ ಸಿಗುತ್ತೆ. ಸಾರಂಗ ಮುದ್ರಿಕೆಯನ್ನು ಬೆರಳಲ್ಲಿ ಮಾಡಿಕೊಂಡು ಬಿಳಿ ಸಾಸಿವೆಯನ್ನು ಹಾಕಬೇಕಾಗತ್ತೆ. ಕರಿಮೆಣಸು ಯಾವುದೇ ದುಷ್ಟ ಶಕ್ತಿಗಳು ಮನೆಗೆ ಪ್ರವೇಶ ಮಾಡದೇ ಇರುವ ಹಾಗೆ ಮತ್ತು ಬಂದರೂ ಕೂಡ ದುಷ್ಟ ಶಕ್ತಿಗಳನ್ನೆಲ್ಲ ಹೀರಿಕೊಳ್ಳಲು ಕರಿಮೆಣಸು ಮತ್ತು ಒಂದು ಸ್ವಲ್ಪ ಕಲ್ಲುಪ್ಪನ್ನು ಹಾಕಬೇಕು. ಇದರ ಜೊತೆಗೆ ಸ್ವಲ್ಪ ಸಾಂಬ್ರಾಣಿಯನ್ನು ಸೇರಿಸಿ ಆ ಒಂದು ಕರ್ಪೂರಕ್ಕೆ ಅಗ್ನಿಸ್ಪರ್ಶ ಮಾಡಿ ಚಿಟಪಟ ಸದ್ದಿನೊಂದಿಗೆ ಮನೆಯಲ್ಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿಗಳು ಹೋಗಬೇಕು ಅನ್ನುವ ಕಾರಣಕ್ಕೆ ಮನೆಯ ಒಳಗಡೆ ಸಂಪೂರ್ಣವಾಗಿ ಆ ಹೊಗೆಯ ಪಸರಿಸುವ ಹಾಗೆ ಮಾಡಬೇಕು. ಒಂಥರ ಕೆಟ್ಟ ರೀತಿ ವಾಸನೆ ಬರ್ತಾ ಇರುತ್ತೆ, ಅಂದರೆ ದುಷ್ಟ ಶಕ್ತಿಗಳೆಲ್ಲ ಕೆಟ್ಟ ವಾಸನೆಯನ್ನು ಬಿಟ್ಟು ಹೊರಟು ಹೋಗ್ತಾ ಇರುತ್ತೆ. ಅದಾದ ಮೇಲೆ ಮನೆಯನ್ನು ಶುದ್ಧವಾಗಿ ಒರೆಸಬೇಕು. ಚೆನ್ನಾಗಿ ನೆಲವನ್ನು ಒರೆಸಿ ಮನೆಗೆ ಪ್ರೋಕ್ಷಣೆ ಮಾಡಿ, ಗಂಗಾಜಲ, ಹಸುವಿನ ಗಂಜಲವನ್ನು ತಂದ ಮನೆಗೆ ಪ್ರೋಕ್ಷಣೆ ಮಾಡಿ ದೃಷ್ಟಿ ದೋಷಗಳು ನಿವಾರಣೆ ಆಗುತ್ತೆ. ಈ ತಂತ್ರವನ್ನು ಮಾಡುವ ಮೊದಲು ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ರವಿಶಂಕರ್ ಗುರುಗಳಿಗೆ ಒಂದು ಕರೆ ಮಾಡಿ ನಂತರ ಈ ಕೆಲಸವನ್ನು ಮಾಡಿ. ಎಲ್ಲರಿಗೂ ಒಳ್ಳೆಯದಾಗತ್ತೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.